ನಮಸ್ಕಾರ. ಅಂದಿನ ದಿನಪತ್ರಿಕೆಯಲ್ಲಿ ತಲ್ಲೀನನಾಗಿದ್ದನನ್ನು ಮಡದಿ ಪ್ರಿಯಾ, ಆಫೀಸಿಲ್ವಾ? ನನ್ನ ಕಾಲೇಜ್ಗೆ ಡ್ರಾಪ್ ಮಾಡ್ತೀನಂತ ಹೇಳಿದ್ದೀರಿ ಎಂದಳು. ಹೌದಲ್ಲ, ಮರ್ತೇ ಹೋಯಿತು ಡಿಯರ್. ಏನಪ್ಪ ಅಷ್ಟೊಂದು ಕುತೂಹಲದ ಸುದ್ದಿ? ಇವತ್ತೆಲ್ಲ ಮೀಟೂ ಸುದ್ದಿನೇ. ಚಾನೆಲ್ಗಳಲ್ಲೂ ಇದೇ ರಂಪ. ಕೇಳಿ ಕೇಳಿ ಕಿವಿ ತೂತಾಯಿತು. ಸಿನಿಮಾ ರಂಗದಲ್ಲಿ ವಿಲನ್ಗಳೆಲ್ಲ ಬಚಾವ್. ಅಪ್ಪನ ಪಾತ್ರಧಾರಿಗಳ ಮೇಲೆ ಆರೋಪ. ವಿಲನ್ ಪಾತ್ರ ಮಾಡಿದೋರೆಲ್ಲ ಕೆಟ್ಟವರಾಗಬೇಕಂತೇನಿಲ್ವಲ್ಲ. ಅಪ್ಪನ ಪಾತ್ರಧಾರಿ ಸಭ್ಯರಂತ ಗ್ಯಾರಂಟಿಯೇನಿಲ್ವಲ್ಲ. ಆದರೂ ಮನಸ್ಸಿಗೆ ಬಂದ ಹಾಗೆ ಹೇಳಿಕೆ ಕೊಡ್ತಿದ್ದಾರಲ್ಲ ನಟಿಯರು, ಅದೂ ಅಂಧಕಾಲಿತ್ತಲ್ಲಿ ಕೇಸ್ಗಳು. ಸುಳ್ಯಾಕಿರುತ್ತೆ, ನಿಜವೇ ಇರಬೇಕು. ಅದಕ್ಕೆ ವರ್ಷಗಳಾದರೂ ತಮಗಾದ ಕಿರುಕುಳವನ್ನು ಮರೆತಿಲ್ಲ. ಪ್ರಿಯಾ, ಇದೆಲ್ಲ ಅನ್ಸುತ್ತೆ ಚೀಪ್ ಪಾಪ್ಯುಲಾರಿಟಿಗೋಸ್ಕರ. ಬರೀ ಸಿನಿಮಾ ರಂಗದಲ್ಲಾದರೆ ಹಾಗನ್ಬಹುದು. ಕ್ರೀಡಾ ಜಗತ್ತು, ಪತ್ರಿಕೋದ್ಯಮ ಎಲ್ಲದರಲ್ಲೂ ಬೆಳಕಿಗೆ ಬರ್ತಿದೆಯಲ್ಲ. ಆಯಿತು ಬಿಡಮ್ಮ. ಹಾಗೆ ಪ್ರಿಯಾ, ನಿನಗೇನಾದರೂ ಕಾಲೇಜ್ ದಿನಗಳಲ್ಲಿ ಯಾರಾದರೂ ಛೇಡಿಸಿದ್ರೆ ನೀನು ಹೇಳಿಕೆ ಕೊಟ್ಟು ಬಿಡು, ಜನಪ್ರಿಯತೆ ಗಿಟ್ಟಿಸಬಹುದು. ನನ್ನ ಯಾವನಾದರೂ ಛೇಡಿಸಿದ್ರೆ ತಕ್ಷಣ ಅವನಿಗೆ ಭೂತ ಬಿಡಿಸೋಳು ನಾನು. ಇಷ್ಟು ವರ್ಷ ಸುಮ್ಮನಿದ್ದೀನಾ? ಅದು ಸರಿ ಪ್ರಿಯಾ, ನನ್ನ ಬಗ್ಗೆ ಯಾರಾದರೂ ಅಪವಾದ ಮಾಡಿದರೇನು ಮಾಡ್ತಿ? ನಿಮ್ಮ ಬಗ್ಗೆನಾ? ಯಾರು ಆಪಾದನೆ ಮಾಡ್ತಾರೆ ಬಿಡಿ. ನಮ್ಮ ನಿಶ್ಚಿತಾರ್ಥವಾದ ಮೇಲೂ ನನ್ನ ಕೈ ಹಿಡಿಯಲು ಹಿಂದೇಟು ಹಾಕ್ತಿದ್ದದ್ದು ನಾನು ಕಂಡಿಲ್ವಾ? ನಿಮಗೆಲ್ಲಿ ಬರಬೇಕು ಬೇರೆಯವರ ಮೈಮುಟ್ಟಿ ಧೈರ್ಯ? ಬೇಗ ಸ್ನಾನ ಮುಗಿಸಿ ಬನ್ನಿ, ಆಫೀಸ್ಗೆ ಹೊತ್ತಾಗುತ್ತೆ. ಆದರೂ ಯಾರಾದರೂ ನನ್ನ ಬಗ್ಗೆ ಆಪಾದನೆ ಮಾಡಿದ್ರೇನು ಮಾಡ್ತಿ? ಏನು ಮಾಡ್ತೀನಿ? ಮೊದಲು ಅವಳು ಯಾರು, ಅವಳ ಜುಟ್ಟು ಹಿಡಿದು ಕೇಳ್ತೀನಿ. ಇಷ್ಟು ದಿನ ಯಾಕೆ ಬಾಯಿಗೆ ಮಣ್ಣು ಹಾಕಿಕೊಂಡಿದ್ದಿ? ಆಮೇಲೆ ನಿಮಗೆ ಗುಡ್ ಬಾಯ್ ಮಾಡಿ ಅಮ್ಮನ ಮನೆಗೆ ಹೊರಟೋಗ್ತೀನಿ. ನನ್ನ ಗಂಡ ಸಂಭಾವಿತ ಅಂತ ನನ್ನ ಸಪೋರ್ಟ್ ಮಾಡೋಲ್ವಾ? ಖಂಡಿತ ಇಲ್ಲ. ಹೋಗಿ ರೆಡಿಯಾಗಿ, ತಡವಾಗುತ್ತೆ. ಎಂದಿನಂತೆ ಮೆಟ್ರೋದಲ್ಲಿ ಜನಸಂದಣಿ ಅಪಾರವಾಗಿತ್ತು. ಪ್ರಿಯಾಳ ಕೊನೆಯ ವಾಕ್ಯ ಮತ್ತೆ ನೆನಪಾಗುತ್ತಿತ್ತು. ನಿಮಗೆ ಗುಡ್ ಬೈ ಮಾಡಿ ಅಮ್ಮನ ಮನೆಗೆ ಹೋಗಿಬಿಡ್ತೀನಿ. ಅವಳ ಧ್ವನಿಯಲ್ಲಿದ್ದ ಖಚಿತತೆ ನನ್ನ ಅಧೀರನನ್ನಾಗಿಸಿತ್ತು. ಜೀವನವೆಂಬುದು ಹಲವು ಅಗೋಚರ ತಿರುವುಗಳ ಪ್ರಯಾಣವೆಂದು ಎಲ್ಲೋ ಓದಿದ್ದು ನೆನಪಾಯಿತು. ನನ್ನ ಜೀವನದಲ್ಲೂ ಅಂಥದೇ ತಿರುವು ಎದುರಾದರೆ ಗತಿಯೇನು? ಯಾವುದೇ ಕಾರಣಕ್ಕೂ ಪ್ರಿಯಳಿಗೆ ಮನ ನೋಯಿಸಲಾಗದು. ಅದರಲ್ಲೂ ಅವಳನ್ನು ಕಳೆದುಕೊಳ್ಳುವಂಥ ಸನ್ನಿವೇಶ ಎದುರಾದರೆ ಅದೊಂದು ಜೀವನದಲ್ಲಿನ ಹಿನ್ನಡೆಯೇ ಸರಿ. ಪ್ರಿಯಾಳನ್ನು ಕಾಲೇಜಿಗೆ ತಲುಪಿಸಿದಾಗ ಮುಖ್ಯದ್ವಾರದಲ್ಲಿ ಕಂಡ ಬ್ಯಾನರ್ ಅಂದು ಹಮ್ಮಿಕೊಂಡಿದ್ದ ಕಾರ್ಯಕ್ರಮ ನಾರಿ ಸಬಲೀಕರಣದಲ್ಲಿ ಪಾಲ್ಗೊಂಡ ಪ್ರಮುಖ ಭಾಷಣಕಾರರ ಹೆಸರುಗಳಲ್ಲಿ ನನ್ನ ಚುಂಬಕದಂತೆ ಸೆಳೆದಿದ್ದು ತಾರಾ ಚಿದಾನಂದ್ ಹೆಸರು. ಕೇವಲ ನಾಲ್ಕಾರು ವರ್ಷಗಳಲ್ಲಿ ಸ್ತ್ರೀಶಕ್ತಿ ಆಂದೋಲನಗಳಲ್ಲಿ ಬಿರುಸಿನಿಂದ ಪಾತ್ರವಹಿಸಿ ಜನತೆಯ ಗಮನ ಸೆಳೆದಿದ್ದ ಯುವತಿ ಆಕೆ.
ಆಫೀಸ್ನಲ್ಲಿ ಮಧ್ಯಾಹ್ನದವರೆಗೂ ಬಿಡುವಿಲ್ಲದ ಕೆಲಸದ ಒತ್ತಡ. ದೊಡ್ಡ ಸಂಸ್ಥೆಯೊಂದರ ಜನಸಂಪರ್ಕ ಅಧಿಕಾರಿಯ ಕೆಲಸ ಸುಲಭ ಸಾಧ್ಯವೇನಲ್ಲವೆಂದು ಎಂದೋ ಮನದಟ್ಟಾಗಿತ್ತು. ಸರಕಾರದ ವಿವಿಧ ಸ್ತರದ ಅಧಿಕಾರಿಗಳ ಸಂಪರ್ಕ, ಅವರ ಮನವೊಲಿಸಿ ಕಂಪನಿಗೆ ಅಗತ್ಯವಾದ ಮಂಜೂರಿಗಳ ಅಪ್ರೂವಲ್ಗಳನ್ನು ಸಮಯೋಚಿತವಾಗಿ ಪಡೆಯುವುದರಲ್ಲಿ ಎಲ್ಲ ರೀತಿಯ ನೈತಿಕ ಅನೈತಿಕ ಮಾರ್ಗಗಳನ್ನು ಅನುಸರಿಸಬೇಕಾಗುತ್ತಿತ್ತು. ನಮ್ಮ ಕಾರ್ಯವರ್ತುಲದಲ್ಲಿ ಯಾರ ಮೇಲೂ ಅಧಿಕಾರ ಜಮಾಯಿಸಲಾಗದು, ಅದರಲ್ಲೂ ಸರಕಾರದ ವಿಭಾಗಗಳಲ್ಲಿ. ಆದರೆ ಎಲ್ಲರಿಂದ ಕೆಲಸ ತೆಗೆಯಬೇಕು, ಯಾವ ಆಫೀಸ್ನಲ್ಲಿ ಹಣ ಚೆಲ್ಲದೆ ಪರವಾನಗಿ ಸಿಗದಿರುವುದು ನಮ್ಮನ್ನು ಅನೈತಿಕ ವರ್ತುಲದಲ್ಲಿ ದಬ್ಬಿತ್ತು. ಕೆಲವೊಮ್ಮೆ ಲಂಚ ಕೊಟ್ಟು ಕೆಲಸ ತೆಗೆಯುವುದು ಕತ್ತಿಯ ಹಲುಗಿನ ಮೇಲೆ ನಡೆದಂಥ ಅನುಭವ ತರುತ್ತಿತ್ತು. ಇದೆಲ್ಲದರ ನಡುವೆ ಸಂಸ್ಥೆಯ ಮಹಿಳಾ ಹಿತರಕ್ಷಣಾ ಸೆಲ್ನ ಜವಾಬ್ದಾರಿ ಬೇರೆ. ಇಂದು ಮಹಿಳಾ ಉದ್ಯೋಗಿಯೊಬ್ಬರ ತನ್ನ ಆಫೀಸರ್ನ ಅಸಭ್ಯ ವರ್ತನೆಯ ಬಗ್ಗೆ ವಿಚಾರಣೆಯನ್ನು ನಡೆಸಬೇಕಾಗಿತ್ತು. ದೋಷಿಯೇ ನ್ಯಾಯಾಧೀಶನಾದರೆ ಹೇಗೆ ಎನ್ನುವ ಯೋಚನೆ ಬರುತ್ತಿತ್ತು. ಹದಿನೈದು ವರ್ಷಗಳ ಗತಕಾಲಕ್ಕೆ ಜಾರಿದ್ದೆ. ಪದವಿ ಮುಗಿಯುವುದರಲ್ಲಿದ್ದೆ. ಕಾಲೇಜಿನಿಂದ ಸ್ವಲ್ಪವೇ ದೂರದಲ್ಲಿದ್ದ ಮಹಿಳಾ ಕಾಲೇಜಿನ ನೈಜ ಚೆಲುವೆಯೊಬ್ಬಳು ಆಕರ್ಷಿತನಾಗಿದ್ದೆ. ಜನ್ಮಾಂತರದಿಂದ ಪರಿಚಯವಿದ್ದಂತೆನಿಸುವ ಪರಿಯಲ್ಲಿ ಮೊದಲ ನೋಟದಿಂದ ಪರಿಚಯಕ್ಕೆ ತಲುಪಿದೆವು. ಡಾಲಿ ಅವಳ ಅನರ್ಥ ನಾಮ, ಎಲ್ಲರೂ ಕರೆಯುತ್ತಿದ್ದದ್ದು. ಡಾಲಿ ತನ್ನ ಸ್ನೇಹಮಯ ವರ್ತನೆಯಿಂದ ಪ್ರತಿಯೊಬ್ಬರೊಂದಿಗೆ ಸುಲಲಿತ ಸಂಬಂಧ ಕಲ್ಪಿಸಿಕೊಳ್ಳುತ್ತಿದ್ದಳು. ತನ್ನ ವರ್ತುಲದಲ್ಲಿದ್ದ ಯಾರೊಬ್ಬರಿಗೂ ಯಾವ ರೀತಿಯ ಸಹಾಯ ಬೇಕಾದರೂ ಮುನ್ನುಗ್ಗಿ ಅವರಿಗೆ ಶಕ್ತಿಯಾಗಿ ನಿಲ್ಲುವ ಅವಳ ಸ್ವಭಾವದಿಂದ ಎಲ್ಲರಿಗೂ ಬೇಕಾದವಳಾಗಿದ್ದಳು. ನಾನು ಗಣಿತ ಮೇಜರ್ನಲ್ಲಿ ಓದುತ್ತಿದ್ದರಿಂದ ನನ್ನಲ್ಲಿ ಗಣಿತದ ಸಂದೇಹ ನಿವಾರಿಸಿಕೊಳ್ಳಲು ಡಾಲಿ ಹಿಂದೇಟು ಹಾಕಲಿಲ್ಲ. ನಾನು ಸಮಸ್ಯೆಗಳನ್ನು ಬಿಡಿಸುವ ಶೈಲಿ ಅವಳನ್ನು ಆಕರ್ಷಿಸಿರಬೇಕು. ನಮ್ಮ ಪರಿಚಯ ಸ್ನೇಹದಲ್ಲಿ ಹೊರಹೊಮ್ಮಲು ಬಹಳ ಕಾಲ ಬೇಕಾಗಲಿಲ್ಲ. ಒಮ್ಮೆ ಉದ್ಯಾನದಲ್ಲಿ ಹೆಜ್ಜೆ ಹಾಕುತ್ತಿದ್ದೆವು. ನಾನು ಡಾಲಿಯ ಕೈಯನ್ನು ಮೃದುವಾಗಿ ಹಿಡಿದೆ. ಅವಳು ಮೊದಲು ಸಂಕೋಚಗೊಂಡಿದ್ದು ಅನುಭವವಾಯಿತು. ಮುಖದಲ್ಲಿ ಆತಂಕ ಮನೆ ಮಾಡಿತ್ತು. ದೀಪಕ್, ನೀನು ಹಿಂದೆ ನನ್ನ ಸಂಸಾರದ ಬಗ್ಗೆ ವಿಚಾರಿಸಿದ್ದೆ. ನಾನು ಸಮಯ ಬಂದಾಗ ತಿಳಿಸುತ್ತೇನೆಂದಿದ್ದೆ. ಇಂದು ನಿನ್ನೊಡನೆ ಹಂಚಿಕೊಳ್ಳುವ ಮನಸ್ಸಾಗಿದೆ. ಹೇಳು ಡಾಲಿ, ಸದ್ಯ ಹಿಂದಾದರೂ ನಾನು ಆತ್ಮೀಯ ಎನಿಸಿದೆನಲ್ಲ. ಹಾಗಲ್ಲ ದೀಪಕ್, ನಾನು ಜೀವನದಲ್ಲಿ ಭಯಪಡುವುದು ಕೇವಲ ಬೇರೆಯವರ ಕನಿಕರಕ್ಕೆ ಮಾತ್ರ. ಅದಕ್ಕೆ ಆದಷ್ಟು ನನ್ನ ಬಗ್ಗೆ ಹೇಳಿಕೊಳ್ಳುವುದಿಲ್ಲ. ನಾನೊಬ್ಬಳು ಅನಾಥ. ಧರ್ಮಾತ್ಮರೊಬ್ಬರು ಸ್ಥಾಪಿಸಿದ ಅನಾಥಾಶ್ರಮದಲ್ಲಿದ್ದೇನೆಂದು ಇಷ್ಟರ ಮಟ್ಟಿಗೆ ಜೀವನದಲ್ಲಿ ಸುರಕ್ಷೆ, ವಿದ್ಯಾಭ್ಯಾಸ ಪಡೆಯುತ್ತಿದ್ದೇನೆ. ತಂದೆ ಯಾರೆಂದು ತಿಳಿದಿಲ್ಲ, ತಾಯಿಯನ್ನು ನೋಡಿಲ್ಲ. ಅನಾಥಾಶ್ರಮದ ಸಂಧ್ಯಾ ಆಂಟಿಯೇ ನನಗೆ ಸರ್ವಸ್ವ ತಾಯಿ. ತಂದೆ ಟೀಚರ್, ಸ್ನೇಹಿತೆ ಎಲ್ಲರೂ. ಪದವಿ ಪಡೆದು ಗೌರವಾನ್ವಿತ ಉದ್ಯೋಗ ಪಡೆಯುವುದೊಂದೇ ಈಗಿನ ಜೀವನ ಧ್ಯೇಯ. ಡಾಲಿಯ ಧ್ವನಿ ಕಂಪಿಸಿತು. ಕಣ್ಣುಗಳು ತೇವಗೊಂಡವು. ನಾನವಳ ಮುಖವನ್ನು ತನ್ನ ಬೊಗಸೆಯಲ್ಲಿ ತೆಗೆದುಕೊಂಡು ಅವಳನ್ನು ಸಂತೈಸುವಂತೆ ಅವಳ ಹಣೆಗೆ ಮುತ್ತಿಟ್ಟೆ. ಹಿಂದೆಂದೂ ಕಂಡಿರದ ಆತ್ಮೀಯ ಭಾವ ಅವಳ ಕಣ್ಣಲ್ಲಿ ಒಸರಿದು ಕಂಡು ಪುಳಕಿತನಾದೆ. ನಿನ್ನ ವಿಶ್ವಾಸಕ್ಕೆ ನಾನು ಪಾತ್ರನೆನಿಸಿದರೆ ನಾನಿರುವಾಗ ನೀನು ಅನಾಥೆ ಎಂಬ ಭಾವನೆಯನ್ನು ಬಿಟ್ಟುಬಿಡು. ನನ್ನೆದೆಯಲ್ಲಿ ಹುದುಗಿದ ಅವಳ ಮುಖದಿಂದ ಹೊರಟ ನಿಟ್ಟುಸಿರು ನನ್ನ ಎದೆಯನ್ನು ಬೆಚ್ಚಗಾಗಿಸಿತ್ತು.
ನಮ್ಮ ಸ್ನೇಹ ವಿಶ್ವಾಸದ ಬಂಧನದಲ್ಲಿ ಲೀನವಾಯಿತು. ಒಬ್ಬರನ್ನೊಬ್ಬರು ಕೈ ಹಿಡಿದು ನಿಧಾನವಾಗಿ ಹೆಜ್ಜೆ ಹಾಕಿದೆವು. ಈಗಷ್ಟೇ ಅನುಭವಕ್ಕೆ ಬಂದಿದ್ದ ಹಿತಾನುಭವವನ್ನು ತಿಳಿಗೊಳಿಸುವ ಮನಸ್ಸಾಗದೆ ಮೌನಕ್ಕೆ ಶರಣಾಗಿದ್ದೆವು. ಸೆಲ್ ರಿಂಗುಟ್ಟಿದಾಗ ವಾಸ್ತವಕ್ಕೆ ಬಂದೆ. ಪ್ರಿಯಳ ಕರೆ. ದೀಪಕ್, ಊಟ ಆಯ್ತಾ? ಇಲ್ಲ ಡಿಯರ್, ಬಿಡುವಾಗಿಲ್ಲ. ಸಮಯಕ್ಕೆ ಸರಿಯಾಗಿ ಊಟ ಮಾಡಿ. ನಾನು ಬರುವಾಗ ತಡವಾಗುತ್ತೆ, ಎಂಟಾಗಬಹುದು. ನನ್ನ ಪಿಕಪ್ ಮಾಡಿ ಆಫೀಸ್ನಿಂದ ಹಿಂತಿರುವಾಗ. ಆಯಿತು ಪ್ರಿಯಾ. ಆಫೀಸ್ ಬಿಟ್ಟಾಗ ಕೈಗಡಿಯಾರ ನೋಡಿದೆ. ಪ್ರಿಯಾ ಹೇಳಿದ ಸಮಯಕ್ಕೆ ಮೊದಲೇ ತಲುಪಲಿದ್ದೆ. ಅಂದಿನ ಸ್ತ್ರೀ ಸಬಲೀಕರಣ ಕಾರ್ಯಕ್ರಮ ಸಾರ್ವಜನಿಕ ಸಭೆಯಾದ್ದರಿಂದ ಕುಳಿತು ಭಾಷಣಕಾರರ ಭಾಷಣ ಕೇಳಬಹುದೇನೋ ಎಂದೆನಿಸಿತು. ತಾರಾ ಚಿದಾನಂದಳ ಭಾಷಣ ಕೇಳುವ ಮನಸ್ಸಾಯಿತು. ಆಟೋದಲ್ಲಿ ಪ್ರಯಾಣಿಸುವಾಗ ಮತ್ತೊಮ್ಮೆ ಡಾಲಿಯ ನೆನಪು ಮರುಕಳಿಸಿತು. ಡಾಲಿಯ ಪರೀಕ್ಷಾ ಫಲಿತಾಂಶದ ದಿನ ನೆನಪಾಯಿತು. ಡಾಲಿ ಪದವಿ ಪರೀಕ್ಷೆಯಲ್ಲಿ ಕಾಲೇಜಿಗೆ ಮೊದಲಿಗಳಾಗಿ ಉತ್ತೀರ್ಣಳಾಗಿದ್ದಳು. ಅನಾಥಾಶ್ರಮದ ಸೀಮಿತ ಅವಕಾಶದ ಪರಿಸರದಲ್ಲಿ ಬೆಳೆದಿದ್ದರೂ ತಾನು ಮೇಧಾವಿ ಎಂದು ಸಿದ್ಧಪಡಿಸಿದಳು. ಡಾಲಿಯ ಸಂತೋಷಕ್ಕೆ ಎಲ್ಲೆ ಇರಲಿಲ್ಲ. ಅವಳ ಮನಸ್ಸು ಗರಿಬಿಚ್ಚಿ ನರ್ತಿಸುವಂತಿತ್ತು. ನವಿಲಿನಂತಾಯಿತು. ದೀಪಕ್, ಇದು ಬಹಳ ಮಹತ್ವದ ದಿನ. ನಾನು ಸ್ವಾವಲಂಬಿಯಾಗಲು ಈ ಪದವಿ ಒಂದು ಗುರುತರ ಸಾಧನೆ. ಪರಾವಲಂಬಿಯಾಗಿರುವ ದಿನಗಳು ಮುಗಿಯುತ್ತಾ ಬಂದಿರುವುದು ಕೈದಿಯೊಬ್ಬನಿಗೆ ತನ್ನ ಬಿಡುಗಡೆಯ ದಿನ ಸಮೀಪಿಸಿದಂತಾಗಿದೆ. ಪುಟ್ಟ ಹುಡುಗಿಯಂತೆ ತನ್ನ ಸಂತೋಷವನ್ನು ನನ್ನಲ್ಲಿ ಹಂಚಿಕೊಂಡಳು. ಡಾಲಿ, ಇವತ್ತು ಮತ್ತೊಂದು ಶುಭ ಸಮಾಚಾರವಿದೆ ನಮಗೆ. ನನಗೆ ಪ್ರತಿಷ್ಠಿತ ಕಂಪನಿಯಿಂದ ನೌಕರಿಯ ಆದೇಶ ಪತ್ರ ಬಂದಿದೆ. ಪತ್ರದ ಒಕ್ಕಣೆಯನ್ನು ವೇಗದಿಂದ ಓದಿ ಡಾಲಿ ಸಂತೋಷದಿಂದ ನನ್ನ ಆಲಿಂಗಿಸಿ ಹೂಮಂತನಿತ್ತಳು. ನಾವೆಚ್ಚೆತ್ತಾಗ ಡಾಲಿಯ ನೋಟದಲ್ಲಿ ಆತಂಕದ ಛಾಯೆ ಇತ್ತು. ನಾವು ದುಡುಕಿದೆವೇನೋ ಎನ್ನುವ ಅವಳ ಇಂಗಿತವನ್ನರಿತು, ಡಾಲಿ ಯೋಚಿಸಬೇಡ, ನಾನೆಂದೂ ನಿನ್ನ ಕೈಬಿಡಲ್ಲ. ಅವಳನ್ನು ತಬ್ಬಿ ನನ್ನೆದೆಗೆ ಒರಗಿಸಿಕೊಂಡು ಆಶ್ವಾಸನೆ ಇತ್ತೆ. ಸರ್, ಕಾಲೇಜ್ ಬಂತು ಎಂದು ಆಟೋ ಚಾಲಕ ಎಚ್ಚರಿಸಿದ. ಕಾಲೇಜಿನಲ್ಲಿ ಸಭೆ ನಡೆಯುತ್ತಿದ್ದ ಪ್ರಾಂಗಣಕ್ಕೆ ಬಂದೆ. ಸಭೆ ಜನರಿಂದ ಭರ್ತಿಯಾಗಿತ್ತು. ಕುರ್ಚಿ ಹುಡುಕಿಕೊಂಡು ಆಸೀನನಾದೆ. ಕಾರ್ಯಕ್ರಮದ ನಿರ್ವಾಹಕಿ ಪ್ರಿಯಾ ವೇದಿಕೆಯಲ್ಲಿ ಕಂಡುಬಂದಳು. ಕಾರ್ಯಕ್ರಮದ ಕೊನೆಯ ಭಾಷಣ ತಾರಾ ಚಿದಾನಂದಳಾಗಿತ್ತು. ತಾರನನ್ನು ಟಿವಿಯಲ್ಲಿ ಆಗಾಗ್ಗೆ ನೋಡುತ್ತಿದ್ದೆ. ಕೆಲವು ಸ್ತ್ರೀಪರ ಪ್ರದರ್ಶನಗಳಲ್ಲಿ ಪೊಲೀಸರಿಂದ ತಡೆಯಲ್ಪಡುವ, ದಸ್ತಗಿರಿಯಾಗುವ ಸನ್ನಿವೇಶಗಳಲ್ಲಿ ಪ್ರೌಢತೆಯ ವರ್ಚಸ್ಸಿತ್ತು. ಮಾತನಾಡುವ ಶೈಲಿ, ವಸ್ತು ನಿರೂಪಣೆ ಆಕರ್ಷಕವಾಗಿತ್ತು. ಸಮಾಜದಲ್ಲಿ ಸ್ತ್ರೀಯರು ಎದುರಿಸುವ ಬವಣೆಗಳನ್ನು ಪಟ್ಟಿ ಮಾಡಿದ ತಾರಾ ಅವುಗಳನ್ನು ಹೇಗೆ ನಿವಾರಿಸಿಕೊಳ್ಳಬೇಕೆಂದು ವಿವರಿಸಿದಳು. ಹಲವಾರು ಸಫಲ ಉದಾಹರಣೆಗಳನ್ನಿತ್ತು ಅಂತಹ ಮಹಿಳೆಯರ ದೃಢ ಸಂಕಲ್ಪವನ್ನು ಶ್ಲಾಘಿಸಿದಳು. ತನ್ನ ಸಂಸ್ಥೆ ಶೋಭಿತ ಮಹಿಳೆಯರಿಗೆ ಅವರ ಸಂಘರ್ಷದಲ್ಲಿ ಹೇಗೆ ನೆರವಾಗುತ್ತಿದೆ ಎಂದು ವಿವರಿಸಿದಳು. ಯಾರಿಗಾದರೂ ತನ್ನ ಸಂಸ್ಥೆಯಿಂದ ಸಹಾಯ ಬೇಕಾದಲ್ಲಿ ಸಂಪರ್ಕಿಸಲು ಆಗ್ರಹಿಸಿದಳು. ತಾರಳ ಭಾಷಣವನ್ನು ಪ್ರೇಕ್ಷಕರು ಅತ್ಯಂತ ಕುತೂಹಲದಿಂದ ಕೇಳಿಸಿಕೊಳ್ಳುತ್ತಿದ್ದರು. ಮಧ್ಯೆ ಮಧ್ಯೆ ತಮ್ಮ ಅನುಮೋದನಾತ್ಮಕವಾಗಿ ಚಪ್ಪಾಳೆ ಹೊಡೆಯುತ್ತಿದ್ದರು. ತಾರಾ ಭಾಷಣ ಮುಗಿಯುತ್ತಿದ್ದಂತೆ ಪತ್ರಕರ್ತನೊಬ್ಬ, ಈಗ ಎಲ್ಲೆಡೆ ಮೀಟೂ ಪ್ರಕರಣಗಳು ಸ್ತ್ರೀ ಆಂದೋಲನವಾಗಿ ಕಂಡುಬರುತ್ತಿದೆ. ನಿಮ್ಮ ಅಭಿಪ್ರಾಯವೇನು ಮೇಡಂ? ತನ್ನ ಆಸನಕ್ಕೆ ಹಿಂತಿರುಗಲಿದ್ದ ತಾರಾ ಮಾತನಾಡಿದಳು. ಮೀ ಟೂ ಐರೋಪ್ಯ ದೇಶದಲ್ಲಿ ಜನ್ಮ ತಾಳಿತು.
ಅಸಹಾಯಕ ಮಹಿಳೆಯರು ತಮ್ಮ ಶೋಷಣೆಯನ್ನು ಸಾರ್ವಜನಿಕಗೊಳಿಸಿ ತಮ್ಮನ್ನು ಶೋಷಿಸಲು ಪ್ರಬಲ ವ್ಯಕ್ತಿಯ ವಿರುದ್ಧ ಸೇಡು ತೀರಿಸಿಕೊಳ್ಳಲು ಸಾಧನವಾಗಿಸಿಕೊಂಡಿದ್ದಾರೆ. ಅದರ ಪ್ರಭಾವ ಈಗ ನಮ್ಮ ದೇಶದಲ್ಲೂ ಕಂಡುಬರುತ್ತಿದೆ. ನನಗೂ ನನ್ನ ವೈಯಕ್ತಿಕ ಜೀವನದಲ್ಲಿ ನಡೆದ ಅನ್ಯಾಯವನ್ನು ಸಾರ್ವಜನಿಕಗೊಳಿಸಬೇಕೇ ಬೇಡವೇ ಎನ್ನುವ ತುಮುಲವೆದ್ದಿತ್ತು. ನಾನು ಇಷ್ಟು ದಿವಸ ನನ್ನಲ್ಲಿ ಅಡಗಿಸಿಕೊಂಡಿದ್ದ ಕಹಿಯನ್ನು ಮತ್ತೊಮ್ಮೆ ಅನುಭವಿಸುವುದು ತರವಲ್ಲವೆಂದು ಸುಮ್ಮನಿದ್ದೆ. ಆದರೆ ಇಂದು ನನ್ನ ಕಹಿಯನ್ನು ನಿಮ್ಮೊಂದಿಗೆ ಹಂಚಿಕೊಂಡರೆ ಸಮಾಧಾನ ಬಹು ಆಗಬಹುದೆಂದು ಅನಿಸುತ್ತಿದೆ. ಕಾಲೇಜ್ ಜೀವನದಲ್ಲಿ ನನ್ನ ಬಾಳಲ್ಲಿ ಬಂದ ಸ್ನೇಹಿತನೊಬ್ಬ ಹಿತೈಷಿಯಾಗಿ, ಪ್ರೇಮಿಯಾಗಿ, ಜೀವನ ಸಂಗಾತಿಯಾಗುವ ಭರವಸೆ ಭರವಸೆ ಇತ್ತು ದೇಹ ಸಂಬಂಧ ಬೆಳೆಸಿದ್ದುಂಟು. ಜೀವನವೇ ಹಾಗೆ. ಒಬ್ಬರನ್ನೊಬ್ಬರು ಪ್ರೀತಿಸಿದ್ದೆವು. ಪರಸ್ಪರ ವಿಶ್ವಾಸವಿತ್ತೆಂದು ಸ್ನೇಹ ಪ್ರಣಯಕ್ಕೆ ಎಡೆಕೊಟ್ಟಿತು. ಬೆಳದಿಂಗಳ ಪ್ರಕಾಶದಲ್ಲಿ ಗೋಚರಿಸುತ್ತಿದ್ದ ಎರಡು ಮೋಡಗಳ ಮಿಲನ ಅನಿರೀಕ್ಷಿತವಾಗಿ ಎದ್ದ ಬಿರುಗಾಳಿಗೆ ಚದುರುವಂತೆ ನನ್ನ ಜೀವನದಲ್ಲೆದ್ದ ಬಿರುಗಾಳಿ ನಮ್ಮಿಬ್ಬರ ಸಂಬಂಧವನ್ನು ಚದುರಿಸಿತು. ಜೀವನದುದ್ದಕ್ಕೂ ಕೈ ಹಿಡಿದು ನಡೆಯುವ ವಚನವೆತ್ತಿದ್ದ ಹಿತೈಷಿ ನನ್ನನ್ನು ದುಃಖದ ಮಡುವಿನಲ್ಲಿ ನೂಕಿ ಹೊರಟು ಹೋದ. ಕೆಲವೊಮ್ಮೆ ಪ್ರೀತಿ ಪ್ರೇಮಕ್ಕೆ ಅಸ್ತಿತ್ವವಿದೇ ಇಲ್ಲ, ಬರಿಯ ಕಾಮಕ್ಕೆ ಮಾತ್ರ. ಅದೊಂದು ಮೆಟ್ಟಿಲೇ ತಿಳಿಯದು. ಒಂದೂವರೆ ದಶಕದ ಹಿಂದಿನ ಅನ್ಯಾಯಕ್ಕೆ ಇಂದು ಆ ವ್ಯಕ್ತಿಯನ್ನು ಆಪಾದಿಸಿದರೇನು ಪ್ರಯೋಜನ? ಮನಸ್ಸಿನ ಕಹಿ ಅಧಿಕವಾಗುವುದೇ ಹೊರತು ಬೇರೇನು ಲಾಭವಿಲ್ಲ. ಇದು ನನ್ನ ಅಭಿಪ್ರಾಯ. ತಾರಾ ಜನರಿಗೆ ಕೈಮುಗಿದು ತನ್ನ ಆಸನಕ್ಕೆ ತೆರಳಿದಳು. ಜನರು ಎದ್ದು ನಿಂತು ತಾರಾಳ ಭಾಷಣವನ್ನು ಅನುಮೋದಿಸುವಂತೆ ಚಪ್ಪಾಳೆ ಹೊಡೆದರು. ಕಾರ್ಯಕ್ರಮದ ಮುಕ್ತಾಯದಲ್ಲಿ ಕಾಲೇಜಿನ ಮುಖ್ಯೋಪಾಧ್ಯಾಯರು ತಾರಾ ತಮಗೆ ಅನ್ಯಾಯವೆಸಗಿದ ವ್ಯಕ್ತಿಯನ್ನು ಹೆಸರಿಸಿ ಶಿಕ್ಷೆಗೆ ಗುರಿಪಡಿಸಬೇಕೆಂಬುದು, ಹಾಗೆ ಮಾಡಿದರೆ ಇಂಥ ಅನ್ಯಾಯಗಳಿಗೆ ಕಡಿವಾಣ ಬೀಳುವುದೆಂದು ವಿನಂತಿಸಿದರು. ಈ ಪ್ರಸ್ತಾವಕ್ಕೆ ಜನ ಚಪ್ಪಾಳೆ ಹೊಡೆದು ತಾರಾಳನ್ನು ಒತ್ತಾಯಿಸಿದರು. ನಾನು ಸಭಾಂಗಣದಿಂದ ಹೊರಬಂದು ಪ್ರಿಯಾಳನ್ನು ನಿರೀಕ್ಷಿಸುತ್ತಾ ನಿಂತಿದ್ದೆ. ಚದರುತ್ತಿದ್ದ ಜನರಲ್ಲಿ ತಾರಾಳಿಗೆ ಮೋಸ ಮಾಡಿದ ವ್ಯಕ್ತಿಯನ್ನು ಬಹಿರಂಗಪಡಿಸಿ ಅವಮಾನಗೊಳಿಸಬೇಕೆಂಬ ಚರ್ಚೆ ಜಾರಿಯಲ್ಲಿತ್ತು. ಪ್ರಿಯಾ ತಾರಾಳೊಂದಿಗೆ ಬರುತ್ತಿದ್ದುದು ಗಮನಿಸಿದೆ. ಅವರಿಬ್ಬರು ನಾನಿರುವೆಡೆಗೆ ಬರುತ್ತಿದ್ದರು. ಹೃದಯದ ಬಡಿತ ತೀವ್ರವಾಯಿತು. ಪ್ರಿಯಾ ತಾರಳಿಗೆ ನನ್ನ ಪರಿಚಯಿಸಿದಳು. ನಾನು ಕೈಜೋಡಿಸಿ, ನಮಸ್ಕಾರ ತಾರಾ ಚಿದಾನಂದ್. ನನ್ನ ಮಾತು ತಡೆದ ತಾರಾ, ಹಲೋ ದೀಪಕ್, ನಾನು ಡಾಲಿಯಿಂದ ಯಾವಾಗಿನಿಂದ ತಾರಳಾದೆ ಎಂದು ದೇಶಾವರಿ ನಗೆ ಬೀರಿದಳು. ತಬ್ಬಿಬ್ಬಾಗುವ ಪರಿಸ್ಥಿತಿ ನನ್ನದಾಯಿತು. ತಾರಾ ಮುಂದುವರಿದು, ಪ್ರಿಯಾ, ದೀಪಕ್ ನಾನು ಓದುತ್ತಿದ್ದ ಆಗಿನಿಂದ ಪರಿಚಯ. ನೀವು ನಿಮ್ಮ ಹೆಸರು ಪ್ರಿಯಾ ದೀಪಕ್ ಅಂತ ಹೇಳಿದಾಗಲೇ ನನಗನ್ನಿಸಿತು ನನ್ನ ಪರಿಚಯದ ದೀಪಕ್ ಇರಬಹುದೆಂದು. ವರ್ಷಗಳ ಮೇಲೆ ಭೇಟಿಯಾಗಿದ್ದೇವೆ. ಕಾರ್ಯಕ್ರಮದ ಆಯೋಜಕರು ಕಾರು ತಂದು ನಿಲ್ಲಿಸಿ ತಾರಾಳಿಗೆ ಬಾಗಿಲು ತೆರೆದರು. ಮನೆಯಲ್ಲಿ ಕಾಲಿಡುತ್ತಿದ್ದಂತೆ ಪ್ರಿಯಾಳ ಪ್ರಶ್ನೆ, ತಾರಾ ನಿಮಗೆ ಪರಿಚಯದವಳಾದರೂ ಒಮ್ಮೆಯೂ ಹೇಳಿಲ್ಲ ನನಗೆ. ಏನುತ್ತರಿಸಬೇಕೆಂದು ತಿಳಿಯದಾದೆ.
ನೀವೇನೇ ಹೇಳಿ ದೀಪಕ್, ತಾರಾಳ ಪ್ರತಿಯೊಂದು ಮಾತಿನಲ್ಲೂ ಒಂದು ರೀತಿಯ ಕನೆ ಕನ್ವಿಕ್ಷನ್ ಇರುತ್ತೆ. ನಾನು ಹೌದೆಂದು ತಲೆಯಲ್ಲಾಡಿಸಿದೆ. ಪ್ರಿಯ ಮುಂದುವರಿದಳು. ನೀವು ತುಂಬ ನಿಕಟ ಸ್ನೇಹಿತರಾಗಿರಬೇಕು. ನೀವು ಅವಳನ್ನು ಡಾಲಿ ಅಂತ ಕರೆಯಬೇಕಾದ್ರೆ ನಿಮಗೆಲ್ಲಿಂದ ಪರಿಚಯ ಅವಳದ್ದು? ಪ್ರಿಯಾಳ ಕುತೂಹಲದಲ್ಲೂ ಸಂದೇಹದ ಛಾಯೆಯನ್ನು ಗುರುತಿಸಿದೆ. ನಮ್ಮ ಕಾಲೇಜ್ ಲೈಬ್ರರಿಗೆ ಅವಳು ಬರುತ್ತಿದ್ದಾಗ ಪರಿಚಯವಾಗಿತ್ತು. ಮೊಟಕಾಗಿ ಉತ್ತರಿಸಿ ಕೈಕಾಲು ತೊಳೆಯುವ ನೆಪದಲ್ಲಿ ಬಚ್ಚಲು ಮನೆ ಸೇರಿದೆ. ಊಟಕ್ಕೆ ಕೂತಿದ್ದಾಗಲೂ ಪ್ರಿಯಾ ಅಂದಿನ ಕಾರ್ಯಕ್ರಮವನ್ನು ಆಯೋಜಿಸಿದ ಬಗ್ಗೆ ಸತತವಾಗಿ ಮಾತನಾಡುತ್ತಿದ್ದಳು. ಊಟ ಮುಗಿಸಿ ಏಳುತ್ತಿದ್ದಾಗ ಪ್ರಿಯಾ, ಪಾಪ ತಾರಳಿಗೆ ಯಾರೋ ಎಂಥ ಮೋಸ ಮಾಡಿದ್ದಾರೆ ನೋಡಿ. ಅವಳನ್ನು ಪ್ರೀತಿಸುವ ನಾಟಕ ಮಾಡಿ ಅವಳೊಂದಿಗೆ ದೇಹ ಸಂಬಂಧ ಬೆಳೆಸಿ ಆಮೇಲೆ ಕೈಬಿಟ್ಟು ಹಾಳಾಗೋಗಿದ್ದಾನೆ. ಅನಾಥ ಹುಡುಗಿ ಅಂತ ಅಡ್ವಾಂಟೇಜ್ ತಗೊಂಡಿದ್ದಾನೆ. ಪಾಪಿಷ್ಟ. ತಾರ ಎಷ್ಟು ಸುಸಂಸ್ಕೃತಳು, ತನಗೆ ಮೋಸ ಮಾಡಿದವನ ಹೆಸರು ತಗೋತಿಲ್ಲ. ಅವಳನ್ನು ಕಳಿಸುವುದಕ್ಕೆ ಜೊತೆಯಲ್ಲಿ ಹೋದಾಗ ನಾನು ಸುಮ್ಮನಿರಬೇಡಿ, ಅವನ ಮೇಲೆ ಪೊಲೀಸ್ ಕೇಸ್ ಮಾಡಿ ಅಂತ ಒತ್ತಾಯಿಸಿದ್ದೇನೆ. ನನ್ನಿಂದ ಯಾವ ಪ್ರತಿಕ್ರಿಯೆ ಬರದಿದ್ದಾಗ ಮುಂದುವರಿದಳು. ಅವನು ಯಾರೆಂದು ನಿಮಗೇನಾದರೂ ಗೊತ್ತಾ? ಯಾರ ಜೊತೆ ಅವಳು ಓಡಾಡ್ತಿದ್ಲು? ನೀವು ನೋಡಿರ್ಬಹುದಲ್ಲ. ನನಗೇನು ಗೊತ್ತಿಲ್ಲ, ಅವಳ ವೈಯಕ್ತಿಕ ವಿಷಯಗಳು ಎಂದುತ್ತರಿಸಿ ಕೈತೊಳೆಯಲಿದ್ದೆ. ಮರುದಿನ ಆಫೀಸ್ನಲ್ಲಿ ಬಿಡುವಾದಾಗ ಫೇಸ್ಬುಕ್ ತೆರೆದೆ. ತಾರಾಳ ನಿನ್ನೆಯ ಭಾಷಣದ ಬಗ್ಗೆ ಅನೇಕ ಪ್ರತಿಕ್ರಿಯೆಗಳಿದ್ದವು. ತಾರಾಳಿಗೆ ಮೋಸ ಮಾಡಿದವನನ್ನು ಕಾನೂನಿನ ಕ್ರಮಕ್ಕೆ ಒಳಪಡಿಸಬೇಕೆಂದು ಒತ್ತಾಯಿಸಿದ್ದ ನೂರಾರು ಪೋಸ್ಟ್ಗಳಿದ್ದವು. ಅವನನ್ನು ನಿಂದಿಸುವ ಶಪಿಸುವ ಪೋಸ್ಟ್ಗಳಿಂದ ತುಂಬಿತ್ತು. ಟ್ವಿಟರ್ನಲ್ಲೂ ಅದೇ ಗತಿ. ನಾನೆಂಥ ಖಳನಾಯಕನಾದೆನೆಂದು ಮನಸ್ಸು ಮುದುಡಿತು. ಒಂದು ಪೋಸ್ಟ್ ತಾರಾಳನ್ನು ಆಕ್ಷೇಪಿಸಿತ್ತು. ನೀನೆಂಥ ಸ್ತ್ರೀಶಕ್ತಿ ಹೋರಾಟಗಾರಳು, ನಿನ್ನ ವ್ಯಕ್ತಿಗತ ಅನ್ಯಾಯಕ್ಕೇನೆ ಹೋರಾಡದಿದ್ದರೆ? ತಾರಾಳ ಕಾಲೇಜಿನ ಸಹಪಾಠಿಯೊಬ್ಬಳ ಪೋಸ್ಟ್. ನೀನ್ಯಾರೆಂದು ಹೇಳದಿದ್ದರೂ ನಿನ್ನ ಹಿತೈಷಿಗಳಾದ ನಾವು ಅವರು ಯಾರೆಂದು ಪತ್ತೆ ಹಚ್ಚಿ ಕಾನೂನಿನ ಕಟಕಟೆಯಲ್ಲಿ ನಿಲ್ಲಿಸ್ತೇವೆ. ಇಂಥವರು ನನ್ನನ್ನು ಗುರುತಿಸಬಹುದೆಂಬ ಯೋಚನೆಯಿಂದ ಅಧೀರನಾದೆ. ಅದೇ ತಾನೇ ಬಂದಿದ್ದ ಪೋಸ್ಟ್ ಗಮನ ಸೆಳೆಯಿತು. ನಾನು ಅವನನ್ನು ಗುರುತಿಸಬಲ್ಲೆ. ರಸ್ತೆ ಅಪಘಾತದಲ್ಲಿ ಗಾಯಗೊಂಡಿದ್ದ ನನ್ನ ಪತ್ನಿಯನ್ನು ತಾರಾ ಆಸ್ಪತ್ರೆಗೆ ತಂದಿದ್ದಳು. ಆಗ ಅವಳ ಜೊತೆ ಇದ್ದ ಹುಡುಗನನ್ನು ಕಂಡಿದ್ದೆ. ತಾರಾಳಿಗೆ ಅವನಲ್ಲಿ ಪ್ರೀತಿ ಇತ್ತೆಂದು ತಿಳಿದು ಬಂತು. ಹುಡುಗನ ಮನೆ ನಮ್ಮ ಮನೆಯ ಸಮೀಪವಿದ್ದರಿಂದ ನಾಲ್ಕಾರು ಬಾರಿ ನೋಡಿದ್ದೆ. ರಾಜಲಕ್ಷ್ಮಿ ಎಂಬುವರ ಟಿಪ್ಪಣಿ ನೋಡಿ ನಾನೆಂಥ ಸುಳಿಯಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದೇನೆಂಬ ಅರಿವಾಯಿತು. ಮನೆ ತಲುಪಿ ಪ್ರಿಯ ಕೊಟ್ಟ ಬಿಸಿ ಕಾಫಿಯನ್ನು ಹೀರುತ್ತಿದ್ದೆ. ದೀಪಕ್, ನಮ್ಮ ಪ್ರಿನ್ಸಿಪಾಲ್ ಮೇಡಮ್ ರಾಜಲಕ್ಷ್ಮಿ ಇದ್ದಾರಲ್ಲ, ಅವರು ತಾರಾಳಿಗೆ ಮೋಸ ಮಾಡಿದ ಹುಡುಗನನ್ನು ನೋಡಿದ್ದಾರಂತೆ ಎಂದಾಗ ಬಿಸಿ ಕಾಫಿ ಗಂಟಲಲ್ಲಿ ಸಿಕ್ಕಿ ಹಾಕಿಕೊಂಡಿತ್ತು. ಒಮ್ಮೆ ಜೀವನ ಪಥದಲ್ಲಿ ತೆಗೆದುಕೊಂಡ ನಿರ್ಧಾರ ಸರಿಯೋ ತಪ್ಪೋ ಎಂಬ ಶಂಕೆಗೊಳಗಾಗಿದ್ದೆ. ಆದರೆ ಈಗ ತೆಗೆದುಕೊಳ್ಳಬೇಕಾದ ತುರ್ತು ಹೆಜ್ಜೆಯನ್ನು ಮುಂದೂಡಿ ಪ್ರಿಯಳ ವಿಶ್ವಾಸವನ್ನು ಕಳೆದುಕೊಳ್ಳುವ ಪರಿಸ್ಥಿತಿ ತಂದುಕೊಳ್ಳಲು ಸಿದ್ಧನಿರಲಿಲ್ಲ.
ತಾರಾಳಿಗೆ ಕರೆ ಮಾಡಿದೆ. ಹಲೋ, ನಾನು ದೀಪಕ್. ದೀಪಕ್, ನನಗೆ ಗೊತ್ತಿತ್ತು ನೀನು ಕರೆ ಮಾಡ್ತೀಯಂತ. ನನ್ನ ಒರೆಸಿಕೊಂಡು ಬಿಟ್ಟ ಮ್ಯಾಟಿನಂತೆ ಬಿಟ್ಟು ಹೋದೆ. ಈಗ ನಾನ್ಯಾಕೆ ನೆನಪಿಗೆ ಬಂದೇನಪ್ಪ? ನಿನ್ನ ಹೆಸರು ಸಾರ್ವಜನಿಕಗೊಳಿಸ್ತೇನೆಂಬ ಭಯವೇನು? ಭಯಪಡುವ ಕಾರಣವಿಲ್ಲ. ನಾನು ಅಂದು ನಿನ್ನ ಎಷ್ಟು ಪ್ರೀತಿಸ್ತಿದ್ದೇನೋ ಇಂದು ಅಷ್ಟೇ ಪ್ರೀತಿಸ್ತೇನೆ. ನೀನು ನನ್ನ ನಿರಾಕರಿಸಿದರೇನಂತೆ? ನಾನು ನಿನ್ನ ಜೊತೆ ಕಳೆದ ಪ್ರತಿ ಕ್ಷಣಗಳನ್ನು ಜೋಪಾನವಾಗಿ ಕಾಯ್ದಿರಿಸಿದ್ದೇನೆ. ನಾನು ನಿನ್ನ ಅವಮಾನಗೊಳಿಸಲ್ಲ ಡಾಲಿ. ಎಷ್ಟು ನನ್ನ ನಿಷ್ಠೂರ ಮಾಡಿದರೂ ಕಡಿಮೆ ಅಂತ ನನಗೆ ಗೊತ್ತು. ನಾನು ಅಂದು ನಿನ್ನ ಬಿಟ್ಟು ಹೋಗಿದ್ದು ಸರಿಯೋ ತಪ್ಪೋ ಇಂದಿನ ತನಕ ನನ್ನ ಅರಿವಿಗೆ ಎಟುಕಿಲ್ಲ. ನನ್ನ ಪ್ರಾಣಕ್ಕಿಂತ ಮಿಗಿಲಾಗಿ ಪ್ರೀತಿಸ್ತಿದ್ದ ನಿನ್ನ ತ್ಯಜಿಸಿದ್ದು ನನ್ನ ಜೀವನದ ಅತ್ಯಂತ ದೌರ್ಭಾಗ್ಯ ಗಳಿಗೆ ಅಂತ ನನಗೆ ಗೊತ್ತು. ಆದರೆ ನಾನು ಸನ್ನಿವೇಶದ ಕೈಗೊಂಬೆಯಾಗಿದ್ದೆ, ನಿಸ್ಸಹಾಯಕನಾಗಿದ್ದೆ. ದೀಪಕ್, ನಿನ್ನ ನಿಸ್ಸಹಾಯಕತೆ ಏನೆಂದು ನನಗೆ ಹೇಳ್ಬಹುದಾಗಿತ್ತಲ್ಲ. ಕೋರ್ಟ್ ಸಹ ಜೈಲು ಶಿಕ್ಷೆ ವಿಧಿಸುವಾಗ ಕಾರಣ ಕೊಟ್ಟೇ ಕೊಡು. ಆತ್ಮೀಯನಾದ ನೀನು ಒಂದೇ ಜೀವ ಎರಡು ದೇಹದಂತಿದ್ದ ನಮ್ಮ ಸಂಬಂಧದಲ್ಲಿ ನನಗೆ ಯಾವ ಕಾರಣವಿಲ್ಲದೆ ಗಲ್ಲು ಶಿಕ್ಷೆ ವಿಧಿಸಿ ತೆರಳಿದೆ. ನೀನು ಯಾಕೆ ಹೀಗೆ ಮಾಡಿದೆ ಅಂತ ನಾನು ಇಷ್ಟು ವರ್ಷಗಳು ಕಳೆದರೂ ನಿಖರವಾಗಿ ತಿಳಿಯಲಾರೆ. ನನ್ನ ತಾಯಿ ಒಬ್ಬ ವೇಶ್ಯೆಯಾಗಿದ್ದಾಳೆಂದು ತಿಳಿದು ಬಂದರಿಂದ ನೀನು ನನ್ನಿಂದ ದೂರವಾದೆ ಅಂದುಕೊಂಡಿದ್ದೇನೆ. ಡಾಲಿ, ನೀನು ನಿನ್ನ ತಾಯಿಯ ಬಗ್ಗೆ ತಿಳಿದ ದಿನ ಎಂಥ ಆಘಾತದಲ್ಲಿದ್ದೀ ಅಂತ ನನ್ನ ಕಣ್ಣಿಗೆ ಹಿಂದು ಕಟ್ಟಿದಂತಿದೆ. ಹಲವಾರು ದಿನಗಳಾದರೂ ನೀನು ಶಾಕ್ನಿಂದ ಹೊರಬಂದಿರಲಿಲ್ಲ. ನಿನಗಾಗ ನನ್ನ ಸಾಂತ್ವನದ ಅವಶ್ಯಕತೆ ಇತ್ತು. ನಾನು ನಿನ್ನ ಸಹಾಯಕ್ಕೆ ಒದಗಲಿಲ್ಲವೆಂಬ ಅಪರಾಧಿ ಪ್ರಜ್ಞೆ ಈಗಲೂ ನನ್ನ ಚುಚ್ಚಿ ತಿನ್ನುತ್ತದೆ. ನನ್ನ ಇಬ್ಬರು ತಂಗಿಯರ ಮದುವೆಯ ಪ್ರಸ್ತಾಪ ಕೊನೆಯ ಹಂತದಲ್ಲಿತ್ತು. ಅನಾಥೆ ವೇಶ್ಯೆಯ ಮಗಳೊಬ್ಬಳನ್ನು ಮದುವೆಯಾಗುತ್ತೇನೆಂದು ಮನೆಯಲ್ಲಿ ತಿಳಿಸಿದಾಗ ನನ್ನ ತಂಗಿಯರ ಭವಿಷ್ಯವು ಹಾಳಾಗುತ್ತದೆಂದು ಅಪ್ಪನಿಗೆ ಹೃದಯಾಘಾತವಾಗಿ ಕುಸಿದು ಬಿದ್ದರು. ಪತಿಯನ್ನು ನನ್ನಿಂದ ಕಳೆದುಕೊಂಡ ಅಮ್ಮನ ನಿಸ್ಸಹಾಯಕ ಪರಿಸ್ಥಿತಿಯಿಂದಾಗಿ ನಮ್ಮ ಪ್ರೇಮವನ್ನು ತ್ಯಾಗ ಮಾಡಲೇಬೇಕಾಯಿತು. ನಿನ್ನಿಂದ ದೂರವಾದೆ. ನಿನಗೆ ಹೇಳಿ ಹೋಗುವ ಧೈರ್ಯವಿರಲಿಲ್ಲ. ನಿನ್ನ ತಾಯಿಯ ಬಗ್ಗೆ ತಿಳಿದಾಗಲಿಂದ ನೀನು ಆಘಾತದಲ್ಲಿ ಅದೇ ಕಾರಣವೆಂದು ತಿಳಿಸಿ ನೊಂದಿದ್ದ ನಿನ್ನ ಮತ್ತಷ್ಟು ದುಃಖಗೀಡು ಮಾಡಲು ಮನಸ್ಸಾಗಲಿಲ್ಲ. ಡಾಲಿ, ಹತ್ತ ಕಡೆ ಡಾಲಿಯ ಬಿಕ್ಕಳಿಕೆ ಕೇಳಿಸಿತು. ನನ್ನ ಕ್ಷಮಿಸು ಡಾಲಿ, ಅಂದಿನ ಗಾಯವನ್ನು ಕೆದಕಿದ್ದೇನೆ. ಅಂದು ನನ್ನ ತಂಗಿಯರಿಗೋಸ್ಕರ ನಾನು ತ್ಯಾಗ ಮಾಡಿದೆನೆಂಬ ಸ್ವಯಂ ತೃಪ್ತಿ ಇತ್ತು. ಆದರೆ ಇಂದು ನಾನು ನಿನಗೆ ಘೋರ ಅಪರಾಧವೆಸಗಿದೆನೆಂದು ಮನದಟ್ಟಾಗುತ್ತಿದೆ. ಈ ಅಪರಾಧ ಪ್ರಜ್ಞೆ ಅಂದಿನಿಂದ ಇಂದಿನವರೆಗೂ ನನ್ನನ್ನು ಕಾಡುತ್ತಿದೆ. ನನ್ನ ಜೀವನ ಪರ್ಯಂತ ಕಾಡುವುದರಲ್ಲಿ ಸಂದೇಹವಿಲ್ಲ. ಗದ್ಗದವಾಗುತ್ತಿದ್ದ ನನ್ನ ಧ್ವನಿಯನ್ನು ನಿಯಂತ್ರಿಸಿಕೊಳ್ಳುತ್ತಾ, ಡಾಲಿ, ನನ್ನ ಕ್ಷಮಿಸು ಎಂದು ಕೇಳುವ ಅಧಿಕಾರವನ್ನು ಕಳೆದುಕೊಂಡಿದ್ದೇನೆ. ಕ್ಷಮಿಸಲಾರದೆ ಕ್ಷಮಿಸಿಬಿಡು. ಬಿಕ್ಕಳಿಸುತ್ತಿದ್ದ ಡಾಲಿ ತನ್ನನ್ನು ನಿಯಂತ್ರಿಸಿಕೊಂಡು, ದೀಪಕ್, ನಾನು ಆಗಲೇ ಹೇಳಿದ್ದೆ, ನೀನು ನನ್ನ ತ್ಯಜಿಸಿದರೂ ನಿನ್ನ ಹಿಂದೂ ಪ್ರೀತಿಸ್ತೇನೆ. ಅದಕ್ಕೆ ಜೀವನ ಪರ್ಯಂತ ಒಂಟಿಯಾಗಿರೋ ನಿರ್ಧಾರ ಮಾಡಿದ್ದೇನೆ. ತಂಗಿಯರಿಗೋಸ್ಕರ ನನ್ನ ದೂರ ಮಾಡಿರಬಹುದೆಂದು ನನ್ನ ಮನಸ್ಸಿಗೆ ಬಂದಿತ್ತು. ನಾನು ನಿನ್ನ ಕ್ಷಮಿಸಲಿಲ್ಲದಿದ್ದರೆ ಇಷ್ಟೊತ್ತಿಗೆ ಜನರು ಒತ್ತಾಯಿಸಿದಾಗ ನಿನ್ನ ಹೆಸರು ಬಹಿರಂಗಗೊಳಿಸುತ್ತಿದ್ದೆ. ನಿನ್ನ ಹೆಂಡತಿ ಪ್ರಿಯ ತುಂಬ ಸಂಭವಿದೆ. ನನ್ನಿಂದ ಅವಳ ಸಂಸಾರ ಹಾಳಾಗುವುದು ನನಗಿಷ್ಟವಿಲ್ಲ. ಅವಳಿಗೆ ತಿಳಿಸಿ ನೋಯಿಸುವುದು ತರವಲ್ಲ.
ಡಾಲಿ, ನಾನು ಕರೆಯನ್ನು ಸ್ಪೀಕರ್ನಲ್ಲಿ ಹಾಕಿದ್ದೆ. ಪ್ರಿಯಾ ನನ್ನೆದುರಿಗೆ ಕುಳಿತಿದ್ದಾಳೆ. ಪ್ರಿಯಳಿಂದ ಏನೊಂದು ಮುಚ್ಚಿಟ್ಟು ಬಾಳ್ವೆ ಮಾಡುವುದು ನನಗೆ ಸುತರಾಂ ಒಪ್ಪಿಗೆ ಇರಲಿಲ್ಲ. ಭರವಸೆ ದಾಂಪತ್ಯದ ಬುನಾದಿ. ಅವಳೆದುರು ಮಾತನಾಡಿದೆ. ಪ್ರಿಯಳ ಮುಖಭಾವದಿಂದ ಅವಳ ಅನಿಸಿಕೆಗಳೇನೆಂದು ತಿಳಿಯಲಾರೆ. ಆದರೆ ಮಡದಿಯಿಂದ ಏನೊಂದೂ ಮರೆಮಾಚಲಿಲ್ಲವೆಂಬ ಸಂತೃಪ್ತಿ ನನ್ನಲ್ಲಿ ಮನೆ ಮಾಡಿತು. ಕೆಲವಾರು ನಿಮಿಷಗಳ ಮೌನದ ನಂತರ ಪ್ರಿಯ ಎದ್ದು ಬಂದು ಅನಿಶ್ಚಿತತೆಯಿಂದಿದ್ದ ನನ್ನನ್ನು ಸಂತೈಸುವಂತೆ ನನ್ನ ಭುಜವನ್ನು ಮೃದುವಾಗಿ ಹಿಡಿದಳು. ಧನ್ಯವಾದಗಳು ಸ್ನೇಹಿತರೆ, ನನ್ನ ಕತೆ ಕೇಳಿದ್ದಕ್ಕಾಗಿ. ನನ್ನ ಕಥೆಯಲ್ಲಿ ಎಷ್ಟೊಂದು ಅರ್ಥವಾಗಿದೆ, ಎಷ್ಟೊಂದು ಇಷ್ಟವಾಗಿದೆ ಅಂತ ಈ ನನ್ನ ಕಾಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ. ಮತ್ತು ಶೇರ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ಧನ್ಯವಾದಗಳು.